ರಾಜ್ಯಾದ್ಯಂತ ಉಲ್ಬಣವಾಗಿರ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಅಂತಂದ್ರೆ ಡೆಂಗ್ಯೂ ಜ್ವರ. ಈ ಡೆಂಗ್ಯೂ ಜ್ವರದ ಒಂದು ಸಮಸ್ಯೆಗೆ ನಮ್ಮ ಗಜೇಂದ್ರಗಡ ನಗರದಲ್ಲಿರ್ತಕ್ಕಂಥ ಪುರಸಭೆಯಿಂದ ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದಾರೆ, ಯಾವ ರೀತಿಯಾಗಿರ್ತಕ್ಕಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡಿದ್ದಾರೆ, ಡೆಂಗ್ಯೂ ಇನ್ನೇನು ಆ ಗಜೇಂದ್ರಗಡದೊಳಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಪ್ರಕರಣಗಳು ಕೂಡ ಇವರಿಗೂ ದಾಖಲಾಗಿಲ್ಲ. ಅಂತಹ ನಿಟ್ಟಿನೊಳಗಡೆ ಯಾವ ರೀತಿ ಎಲ್ಲ ಪುರಸಭೆಯಿಂದ ಏನೇನೋ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅಂತಂದು ಹೇಳಿ ಇವತ್ತು ನಮ್ಮ ಜೊತೆಗೆ ಪುರಸಭೆಯ ಮುಖ್ಯಾಧಿಕಾರಿ ಆಗಿರ್ತಕ್ಕಂಥ ಬಸವರಾಜ್ ಬಳಗಾನೂರ್ ಸರ್ ಅವರು, ಮುಖ್ಯಾಧಿಕಾರಿಗಳು ಗಜೇಂದ್ರ, ಇವರು ನಮ್ಮ ಜೊತೆಗೆ ವಿಶೇಷ ಸಂದರ್ಶನದೊಳಗಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ವಿಶೇಷ ಸಂದರ್ಶನಕ್ಕೆ ಸ್ವಾಗತ ಕೋರ್ತೀನಿ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್, ಈಗ ಮೊದಲನೇದಾಗಿ ಗಜೇಂದ್ರಗಡ ನಗರದಲ್ಲಿ ಇರ್ತಕ್ಕಂಥ ಅತ್ಯಂತ ದೊಡ್ಡ ಪಟ್ಟಣ, ಅಂತ ದೊಡ್ಡ ಪಟ್ಟಣದೊಳಗ ಡೆಂಗ್ಯೂ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀರಿ
ಸರ್? ಈಗಾಗಲೇ ಸರ್ಕಾರ ನಿರ್ದೇಶನದಂತೆ ಪ್ರತಿ ವಾರ್ಡ್ನಲ್ಲೂ ನಾವು ಪಾರ್ಕಿಂಗ್ ಮಾಡ್ತಾ ಇದ್ದೀವಿ. ಆಮೇಲೆ ಬ್ಲೀಚಿಂಗ್ ಪೌಡರ್ ಹಾಕ್ತಾ ಇದ್ದೀವಿ. ಮನೆ ಮನೆಗೂ ತೆರಳಿ ನಮ್ಮ ಗಾಡಿಗಳಲ್ಲೇ ಅಲೌನ್ಸ್ ಮಾಡ್ತಾ ಇದ್ದೀವಿ. ನೀರು ಸ್ವಚ್ಛತೆ ಇಟ್ಕೋರಿ, ನೀರಲ್ಲಿ ಬೇರೆ ಬೇರೆ ಈಗ ಪ್ಲಾಸ್ಟಿಕ್ ಆಗಲಿ, ಚಿಪ್ ಆಗಲಿ, ಟೈರ್ ಆಗಲಿ ಅಂತ ಹೊರಗಡೆ ಎಲ್ಲಿ ಇಡಕ್ಕೆ ಹೋಗ್ರಿ. ಶುದ್ಧ ನೀರು ಕುಡಿಯಲ್ಲೇ ಇದು ಉತ್ಪತ್ತಿ ಆಗುತ್ತಾ, ಹಾಗಾಗಿ ಎಲ್ಲ ನೀರನ್ನ ಶುದ್ಧವಾಗಿ ಮುಚ್ಚಿಟ್ಕೋರಿ ಅಂತ ಅಲೌನ್ಸ್ ಮಾಡ್ತಾ ಇದ್ದೀವಿ
ಸರ್? ಈಗ ಆ ಅರಿವುಗಳ ಬಗ್ಗೆ ಮಾತಾಡೋದಾದ್ರೆ ಸರ್, ಈಗ ಸ್ವಚ್ಛತೆ ಬಗ್ಗೆ ಮಾತಾಡಿದ್ರಿ, ಸ್ವಚ್ಛತೆಗಳನ್ನ ಬ್ಲೀಚಿಂಗ್ ಪೌಡರ್ ಹಾಕ್ತಾ ಇದ್ರಿ, ಫಾಗಿಂಗ್ ಮಾಡ್ತಾ ಇದ್ರಿ, ಓಕೆ. ಅರಿವು ಅರಿವು ಮೂಡಿಸೋ ನಿಟ್ಟಿನೊಳಗೆ ಏನ್ ಕ್ರಮ ಕೈಗೊಂಡ್ರಿ
ಸರ್. ಈಗಾಗಲೇ ಇದು ನಮ್ಮ ಆರೋಗ್ಯ ಇಲಾಖೆಲಿಂತ್ರ ಅವರು ಅಂಗನವಾಡಿ ಹೋಗ್ತಾ ಇದ್ದಾರೆ. ಅವರು ಒಂದು ನಮ್ಗೆ ಇದನ್ನು ಕೊಟ್ಟಿದ್ದಾರೆ, ನೀವೆಲ್ಲ ಗಾಡಿಗಳಿಗೆ ಅಲೌನ್ಸ್ ಮಾಡ್ರಿ, ಪ್ರತಿ ಮನೆಗೂ ಮುಟ್ಟಂಗ ಇದನ್ನ ನಮ್ಗೆ ಅಲೌನ್ಸ್ ಮಾಡ್ರಿ ಅಂತ ಇದನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಗಾಡಿ ಒಳಗೆ ಹಾಕೊಂಡು ಸರ್ ಪ್ರತಿಯೊಳಗೆ ಹೆಂಗೆ ಇರ್ಬೇಕು, ಯಾವ ಥರ ಇರಬೇಕು, ಏನು ಎದಲ್ಲಿಂದ ಹೆಂಗೆ ಬರ್ತೈತಿ ಅನ್ನೋ ಒಂದು ವಿಶೇಷನ ಅವ್ರಿಗೆ ಮೂಡಿಸ್ತಾ ಇದ್ದೀವಿ, ಅರಿವು ಮೂಡಿಸ್ತಾ ಇದ್ದೀವಿ
ಸರ್? ಈಗ ಆ, ಇದು ಸ್ವಚ್ಛತೆ ನೀರಿನಿಂದ ಬರ್ತಕ್ಕಂಥ ಒಂದು ರೋಗ ಅಥವಾ ಒಂದು ವೈರಸ್ ಅಂತಂದು ಹೇಳಿ ಹೇಳ್ಬೋದಾಗಿದೆ ಸರ್. ಅದಕ್ಕ ಪುರಸಭೆಯಿಂದ ಈಗ ಜನ ಏನಾದ್ರು ಸ್ವಚ್ಛತೆಯಿಂದ ನಾವು ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ನೀರು ಚೆಲ್ಲಿ ಬಿಟ್ರಪ್ಪ ಅಂತಂದ್ರ ಒಂದು ನೀರಿನ ಒಂದು ಅಭಾವ ಉಲ್ಬಣ ಆಗುತ್ತಾ ಅಂತ ಅದು ಸಮಸ್ಯೆ ಏನಾದ್ರು ಉಂಟಾಗುತ್ತಾ ಹೆಂಗೆ ಸರ್?
ಸರ್. ನಾವಂಗೇನಿಲ್ಲ ಸರ್, ಮೂರು ದಿವಸಲಿಂತ ನಾವು ಮೂರು ನಾಲ್ಕು ನಾಲ್ಕು ದಿವಸ ಮೂರ್ಲಿಂತ ನಾಲ್ಕು ದಿವಸ ನೀರು ಕೊಡ್ತಾ ಇದೀವಿ ಆಗಲೇ.
ಎಸ್,
ಅವರು ನೀರು ಸ್ವಚ್ಛತೆ ಮಾಡ್ಕೊಳ್ಳೋದು ತಪ್ಪೇನಿಲ್ಲ. ಅವಾಗೇನೋ ಸ್ಟಾಕ್ ಮಾಡಿ ಇಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈಗ ನಾವು ಈಗ ಮೂರು ದಿವಸಕ್ಕೊಮ್ಮೆ ಕೊಡ್ತಾ ಇದೀವಿ, ನೀರಿಂದ ಏನು ತೊಂದರೆ ಇಲ್ಲ.
ಅಂದ್ರೆ ಈಗ ಸ್ವಚ್ಛತೆ ನೀರಿನಿಂದ ಅಥವಾ ಏನಾದ್ರು ಕಡಿಮೆ ಎಷ್ಟು ಪ್ರಮಾಣ ಬೇಕು ಆ ಮೂರು ದಿನದ ನಾಲ್ಕು ದಿವಸ ಗಂಟ್ಲೆ ಇಟ್ಕೊಂಡ್ರೆ ನಡೀತದೆ ಸರ್.
ಈಗ ಇಟ್ಕೊಂಡು ನಡೀತದೆ ಸರ್,
ಹಾಗಾದ್ರೆ ತಮ್ಮ ಪುರಸಭೆಯಿಂದ ನೀರಿನ ಉಲ್ಬಣ ಏನೋ ಉಂಟಾಗೋದಿಲ್ಲ ಅಂತ ಯಾವುದು ತೊಂದರೆ ಇಲ್ಲ ಸರ್.
ಯಾವುದೂ ತೊಂದರೆ ಇಲ್ಲ, ತೊಂದರೆ ಇಲ್ಲ
ಈಗ ಮತ್ತೊಂದು ಪ್ರಶ್ನೆ ಏನಂತಂದ್ರೆ ಸರ್, ಗಜೇಂದ್ರಗಡದೊಳಗ ಆ ಸ್ವಚ್ಛತೆಯ ಕುರಿತಾಗಿ ಕೆಲವೊಂದಿಷ್ಟು ಅಪಸ್ವರಗಳು ಕಾಣ್ತಾ ಇದಾವೆ. ಗಜೇಂದ್ರಗಡದೊಳಗ ಆ ಸ್ವಚ್ಛತೆಗಳನ್ನ ಮಾಡ್ತಾ ಇಲ್ಲ, ಇಲ್ಲಾಂದ್ರೆ ಅಲ್ಲಿ ಕಸ ಹಾಕ್ತಾ ಇದ್ದಾರೆ ಅಂತಂದೇಳಿ ಒಂದು ಅಪಸ್ವರ ಐತೆ ಸರ್.
ಸರ್.
ಅದಕ್ಕೆ ಸರ್
ಹಂಗೇನಿಲ್ಲ ಸರ. ಈಗ ನಮ್ಮ ಗಾಡಿಗಳದಾವು, ನಮ್ಮ ಲೇಬರ್ ಅದಾರ, ಪ್ರತಿ ವಾರ್ಡ್ನಲ್ಲಿ ಹೋಗ್ತಾರ, ಪ್ರತಿ ರೋಡ್ನಲ್ಲಿ ಹೋಗ್ತಾರ. ಬಟ್ ಗಜೇಂದ್ರಗಡ ಪುರಸಭೆ ಸಾರ್ವಜನಿಕ ತಿಳ್ಕೊಂಡೇನಂತಂದ್ರೆ, ಮುನ್ಸಿಪಾಲ್ಟಿ ಗಾಡಿ ಕಸ ಹಾಕಿದ್ರೆ ಯಾವುದೂ ತೊಂದರೆ ಬರೋದಿಲ್ಲ. ಬಟ್ ಎಲ್ಲರೂ ಈಗೇನಂತಾರೆ, ಓಣಿ ಒಳಗೆ ಹೋದಗಡ್ಲೆ ಗಟ್ರಕ್ಕೆ ಹಾಕ್ತಾರೆ ಅದನ್ನು. ಆ ಗಟ್ರಕ್ಕೆ ಹಾಕೋದನ್ನ ನಮ್ಮ ಗಾಡಿಗೆ ಹಾಕಿದ್ರೆ ಇನ್ನೂ ಸುಂದರವಾಗಿ ಇಡಕ್ಕೆ ಅವಕಾಶ ಇರುತ್ತೆ. ಆಮೇಲೆ ರೋಗ ರುಜಿನ ಬರ್ಲಾರ್ದಂಗೆ ನೋಡ್ಕೊಳಕ್ಕಾಗುತ್ತೆ. ಸಾರ್ವಜನಿಕರು ಇದಕ್ಕೆ ಕೈ ಜೋಡಿಸಿದ್ರೆ ಇನ್ನೂ ತುಂಬ ಅನುಕೂಲ ಆಗುತ್ತೆ
ಸರ್ ಡೆಂಗ್ಯೂ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಥವಾ ಡೆಂಗ್ಯೂ ಒಂದು ಅವೇರ್ನೆಸ್ ಹೇಳೋದಾದ್ರೆ ಪುರಸಭೆ ಮುಖ್ಯಾಧಿಕಾರಿಯಾಗಿ ಸಾರ್ವಜನಿಕರಿಗೆ ಏನ್ ಹೇಳಕ್ ಬಯಸ್ತಾರೆ ಸರ್?
ಸರ್. ಸಾರ್ವಜನಿಕರು ಗಜೇಂದ್ರಗಡ ಪಟ್ಟಣ ಸಾರ್ವಜನಿಕರು ಹೇಳೋದೇನೆಂದರೆ, ತಮ್ಮ ಮನೆಯ ಆಜುಬಾಜು ಯಾವುದೇ ಒಂದು ಖಾಲಿ ಇದರಲ್ಲಿ ನೀರು, ಮಳೆ ನೀರು ಅಂಥವು ಇಂಥವು ಇದ್ದರೆ ಅವ್ನು ದಯವಿಟ್ಟು ಕ್ಲೀನ್ ಮಾಡೋಕೆ ಅವಕಾಶ ಮಾಡಿಕೊಡ್ರಿ. ಯಾವ್ದಾದ್ರು ಕುಡಿ ನೀರಷ್ಟೇ ಸೀಮಿತ ಇರಲಿ. ಆ ಡೋಣಿಗಳಲ್ಲಿ ಇತ್ತಂದ್ರೆ ಅದನ್ನು ವಾಶ್ ಮಾಡ್ಕೊಂಡು ಕ್ಲೀನ್ ಮಾಡೋಕೆ ಮಾಡ್ಕೊಂಡು ಒಂದು ತುಂಬ ಅನುಕೂಲ ಆಗುತ್ತೆ. ಅದರಿಂದ ಇನ್ನೊಂದು ಇನ್ನೊಬ್ಬರಿಗೂ ಆ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ.
ಸರ್, ಸರ್ವೆ ಮಾಡೋಕೆ ಅಥವಾ ಆರೋಗ್ಯ ಇಲಾಖೆಯವರ ಜೊತೆಗೆ ಮುನ್ಸಿಪಾಲ್ಟಿ ಯಾವ ರೀತಿ ಕೈ ಜೋಡಿಸುತ್ತಾ ಹೆಂಗೆ ಸರ್?
ಸರ್, ನಮ್ದು ಅವೇರ್ನೆಸ್ ಅಂತಂದ್ರೆ ಸರ್, ಅವ್ರು ಏನು ಕ್ಲಿಪ್ ಕೊಟ್ಟಿರ್ತಾರ ಅವ್ರಿಗೆಲ್ಲ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ.
ಹಾಂ
ಈಗ ಅವ್ರ ಸರ್ವೆ ಕಾರ್ಯ ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್ ಅಷ್ಟೇ. ಪುರಸಭೆಯಿಂದ ಸ್ವಚ್ಛತೆ ಬಗ್ಗೆ ಏನ್ ಬೇಕು ಅದನ್ನ ಮಾಡ್ತಾರೆ.
ಸ್ವಚ್ಛತೆ ಬಗ್ಗೆ ಮಾಡ್ತಾರೆ ಮಾಡ್ತಾ ಇದ್ದಾರೆ.
ಎಸ್ ವೀಕ್ಷಕರೇ, ಪುರಸಭೆ ಮುಖ್ಯಾಧಿಕಾರಿಗಳು ಹೇಳಿದಾಗೆ ನೀರಿನ ಉಲ್ಬಣ ಅಂತಂದೇಳಿ ಸಮಸ್ಯೆಗಳು ಏನು ಕೂಡ ಆಗೋದಿಲ್ಲ. ಆದ್ರೆ ಸ್ವಚ್ಛತೆಯ ಬಗ್ಗೆ ಮತ್ತೆ ತಾವು ಕೂಡ ಪುರಸಭೆಯ ಸಿಬ್ಬಂದಿಗಳ ಜೊತೆ ಕೈ ಜೋಡಿಸಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರೊಟ್ಟಿಗೆ ಆರೋಗ್ಯವನ್ನ ಎಲ್ಲರೂ ಕೂಡ ಕಾಪಾಡ್ಕೋರಿ ಅಂತ ಹೇಳ್ತಾ ಪುರಸಭೆ ಮುಖ್ಯಾಧಿಕಾರಿ ಆಗಿರ್ತಕ್ಕಂಥ ಬಸವರಾಜ್ ಬಳಗಾನೂರ್ ಸರ್ ಅವರು ಈ ಒಂದು ಎಸ್ ಎನ್ ವೈ ಮುಖಾಂತರ ಅರಿವನ್ನು ಮೂಡಿಸಿದ್ದಾರೆ. ಸರ್, ತಮಗೆ ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಭಾಗಿಯಾದಕ್ಕೆ ವಂದನೆಗಳು ಸರ್.
ಆಗುತ್ತೆ.
ಇದಿಷ್ಟು ಬಸವರಾಜ್ ಬಳಗಾನೂರ್ ಸರ್ ಮುಖ್ಯಾಧಿಕಾರಿಗಳು ಗಜರಡಿಯವರ ಮಾತಾಗಿತ್ತು. ಮತ್ತೆ ಒಂದು ವಿಶೇಷ ಸಂದರ್ಶನದಲ್ಲಿ ನಾನು ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಸ್ ಎನ್ ನ್ಯೂಸ್ ನೋಡ್ತಾ ಇರಿ.